ಒಂದು ಕಡೆ ಕದನ ವಿರಾಮ, ಕದನ ವಿರಾಮದ ಬಳಿಕ ಮತ್ತೆ ಈಗ ಪಾಕಿಸ್ತಾನ ಅಂಗಲಾಚಿ ಬೇಡ್ಕೊಳ್ತಾ ಇದೆ. ಸಿಂಧೂ ನದಿ ಒಪ್ಪಂದವನ್ನ ಪುನರಾರಂಭಿಸುವಂತೆ ಈಗ ಮನವಿ ಮಾಡಿಕೊಂಡಿದೆ ಪಾಕಿಸ್ತಾನ ಭಾರತಕ್ಕೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸಿಂಧೂ ನದಿ ಒಪ್ಪಂದ ಪುನರಾರಂಭಿಸುವಂತೆ ಮನವಿ. 1960ರ ಒಂದು ಒಪ್ಪಂದ ಇದು. ಒಪ್ಪಂದ ರದ್ದು ಮರುಪರಿಶೀಲಿಸುವಂತೆ ದುಂಬಾಲ ಬೀಳ್ತಾ ಇದೆ ಪಾಕಿಸ್ತಾನ. ಪಾಕಿಸ್ತಾನದ ಜಲಸಂಪನ್ಮೂಲ ಸಚಿವಾಲಯದಿಂದ ಈಗ ಪತ್ರವನ್ನು ಬರೆದಿದ್ದಾರೆ. ಪಹಲ್ಗಾಮ್ನಲ್ಲಿ ದಾಳಿಯಾದ ನಂತರ ನಾವು ಬಂದ್ ಮಾಡಿದ್ವಿ ನೀರನ್ನು. ಭಾರತದ ಜಲಶಕ್ತಿ ಸಚಿವಾಲಯದ ಒಂದು ಕಾರ್ಯದರ್ಶಿಗಳು ಪತ್ರವನ್ನು ಬರೆದಿದ್ದಾರೆ. ತನ್ನ ನಿರ್ಧಾರವನ್ನ ಮರುಪರಿಶೀಲಿಸುವಂತೆ ಭಾರತಕ್ಕೆ ಪಾಕಿಸ್ತಾನ ಮನವಿ ಮಾಡ್ಕೊಳ್ತಾ ಇದೆ. ಪಹಲ್ಗಾಮ್ ಅಟ್ಯಾಕ್ ಬಳಿಕ ಭಾರತ ನೀರು ನಿಲ್ಲಿಸಿತು. 80% ನೀರು ಸಿಂಧೂ ನದಿ ನೀರನ್ನೇ ನಂಬಿಕೊಂಡಿದ್ದಾರೆ ಪಾಕಿಸ್ತಾನದವರು. ಸಿಂಧೂ ನೀರನ್ನ ನಿಲ್ಲಿಸಿದ್ರಿಂದ ಸಾಕಷ್ಟು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ. ಹೀಗಾಗಿ ಸಿಂಧೂ ನದಿ ನೀರನ್ನ ಬಿಡುವಂತೆ ಈಗ ಪಾಕಿಸ್ತಾನ ಮನವಿ ಮಾಡ್ಕೊಳ್ತಾ ಇದೆ, ಅಂಗಲಾಚಿ ಬೇಡ್ಕೊಳ್ತಾ ಇದೆ. ಪಹಲ್ಗಾಮ್ನಲ್ಲಿ 26 ಜನ ಪ್ರವಾಸಿಗರ ಮೇಲೆ ಗುಂಡಿನ ಕಾಳಗವನ್ನು ನಡೆಸಿದ್ರು ಲಷ್ಕರ್ ಎ ತೊಯ್ಬದ ಒಂದಿಷ್ಟು ಉಗ್ರರು. ಹಾಗಾಗಿ ಈ ಒಂದು ಪ್ರತೀಕಾರಕ್ಕೋಸ್ಕರ ಭಾರತ ರಾಜತಾಂತ್ರಿಕವಾಗಿ ಸಾಕಷ್ಟು ನಿರ್ಬಂಧಗಳನ್ನು ಹೇರ್ತು ಪಾಕಿಸ್ತಾನಕ್ಕೆ. 48 ಗಂಟೆಯಲ್ಲಿ ಭಾರತದಲ್ಲಿರುವಂಥ ಪಾಕಿಸ್ತಾನದ ಪ್ರಜೆಗಳನ್ನು ವಾಪಸ್ ಪಾಕಿಸ್ತಾನಕ್ಕೆ ಹೋಗಬೇಕು. ವಾಘಾ ಅಟ್ಟಾರಿ ಗಡಿ ಬಂದ್ ಮಾಡ್ತು, ವಾಯುಮಾರ್ಗವನ್ನು ಬಂದ್ ಮಾಡ್ತು. ಪಾಕಿಸ್ತಾನದ ಬಾವುಟ ಇರುವಂತಹ ಯಾವುದೇ ಹಡಗು ಭಾರತದ ಒಂದು ಯಾವುದೇ ಬಂದರಿಗೆ ಬರಬಾರ್ದು. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ 1960ರ ಸಿಂಧು ನದಿ ಒಪ್ಪಂದ ಕೂಡ ರದ್ದಾಗಿತ್ತು. ಈಗ ಅದು ಕ್ಯಾನ್ಸಲ್ ಮಾಡಲ್ಲ ಅಂತ ಭಾರತ. ಇನ್ನು ಉಗ್ರ ಪೋಷಕ ಪಾಕಿಸ್ತಾನಕ್ಕೆ ಮತ್ತೊಂದು ಬಿಗ್ ಶಾಕ್ ಎದುರಾಗ್ತಾ ಇದೆ. ಭಾರತ ಏಟಿನ ಮಧ್ಯೆ ಪೀಸ್ ಪೀಸ್ ಆಗ್ತಾ ಇದೆ ಪಾಕಿಸ್ತಾನ ಅನ್ನೋದು ಇಲ್ಲಿ ಗೊತ್ತಿರುವಂಥ ವಿಚಾರವೇ ಜಗತ್ತಿಗೆ. ಸ್ವತಂತ್ರ ದೇಶ ಅಂತ ಬಲೂಚಿಸ್ತಾನ ಘೋಷಿಸಿಕೊಂಡಿದೆ. ಭಾರತದ ರೀತಿಯಲ್ಲಿ ಮತ್ತೊಂದು ಕತ್ತಿ ಮಸಿತಾ ಇರುವಂತಹ ಒಂದು ಬಲೂಚಿಸ್ತಾನ ದೇಶ ಪ್ರತ್ಯೇಕ ರಾಷ್ಟ್ರದ ಮನವಿಗೆ ಅವರು ಬೇಡಿಕೆ ಇಟ್ಟಿದ್ದಾರೆ. ರಾಯಭಾರ ಕಚೇರಿಗೆ ಅವಕಾಶ ನೀಡುವಂತೆ ಈಗ ಮನವಿ ಮಾಡ್ಕೊಳ್ತಾ ಇದ್ದಾರೆ ಬಲೂಚಿಸ್ತಾನದವರು. ಭಾರತಕ್ಕೆ ಮನವಿ ಮಾಡ್ತಾ ಇದೆ ಬಲೂಚಿಸ್ತಾನದ ಆರ್ಮಿ. ಸೈನ್ಯ ವಾಪಸ್ ಕರೆಸಿಕೊಳ್ಳಿಕ್ಕೆ ಪಾಕ್ಗೆ ಈಗ ವಾರ್ನಿಂಗ್ ಅನ್ನು ಕೊಡ್ತಾ ಇದೆ ಬಲೂಚಿಸ್ತಾನ. ಶಾಂತಿ ಪಾಲನಾ ಪಡೆ ಕಳುಹಿಸಲು ವಿಶ್ವಸಂಸ್ಥೆಗೆ ಮನವಿ ಮಾಡ್ಕೊಳ್ತಾ ಇದೆ ಬಲೂಚಿಸ್ತಾನ. ಅಂದ್ರೆ ನಮಗೆ ಸಪರೇಟ್ ರಾಷ್ಟ್ರ ಬೇಕು ಅಂತ ಬಲೂಚಿಸ್ತಾನದ ಆರ್ಮಿಯವರ ಒಂದು ಒತ್ತಾಯ. ಒಂದು ಕಡೆ ಇದು ಪಾಕಿಸ್ತಾನಕ್ಕೆ ನಿಜಕ್ಕೂ ಏಟ್ ಮೇಲೆ ಏಟ್ ಬೀಳ್ತಾ ಇದೆ. ಒಂದು ಕಡೆ ಭಾರತ ಏಟ್ ಕೊಡ್ತಾ ಇದೆ, ಇನ್ನೊಂದು ಕಡೆ ಬಲೂಚಿಸ್ತಾನ ಏಟ್ ಕೊಡ್ತಾ ಇದೆ, ಮತ್ತೊಂದು ಕಡೆ ತಾಲಿಬಾನ್ ಅವರು ಯಾವಾಗ ಅಟ್ಯಾಕ್ ಮಾಡ್ತಾರೋ ಗೊತ್ತಿಲ್ಲ ಪಾಕಿಸ್ತಾನದವರಿಗೆ. ಅದರಲ್ಲೂ ಬಹಳ ಮುಖ್ಯವಾಗಿ ಸೌದಿ ಅರೇಬಿಯಾದವರು ಕೂಡ ದೂರ ಇಟ್ಟಿದ್ದಾರೆ.
ಪಾಕಿಸ್ತಾನದ ಸುತ್ತಮುತ್ತ ಇರುವ ಅನೇಕ ರಾಷ್ಟ್ರಗಳೇನಿದೆಯಲ್ಲ, ಇವತ್ತು ಪಾಕಿಸ್ತಾನವನ್ನು ದೂರ ಇಟ್ಟಿದ್ದಾವೆ, ಪಾಕಿಸ್ತಾನವನ್ನು ಚೀಮಾರಿ ಹಾಕ್ತಾ ಇದ್ದಾವೆ, ಪಾಕಿಸ್ತಾನಕ್ಕೆ ಅಟ್ಯಾಕ್ ಮಾಡಲಿಕ್ಕೆ ಕಾಯ್ತಾ ಇದ್ದಾವೆ. ಯಾಕಂದರೆ ಪಾಕಿಸ್ತಾನ ಉಗ್ರರಿಗೆ ಪೋಷಣೆ ಕೊಡ್ತಾ ಇದ್ದಾರೆ, ಸುತ್ತಮುತ್ತ ಇರುವಂತಹ ದೇಶಗಳಿಗೆ ತೊಂದರೆ ಕೊಡ್ತಾ ಇದೆ ಪಾಕಿಸ್ತಾನ ಅನ್ನೋದು ಇವತ್ತು ಜಗತ್ತಿಗೆ ಗೊತ್ತಾಗಿದೆ. ಜಗತ್ತಿನ ಮುಂದೆ ಪಾಕಿಸ್ತಾನದ ಮುಖವಾಡ ಕಳಚಿ ಬಿದ್ದಿದೆ. ಹಾಗಾಗಿ ಇವತ್ತು ಅಮೆರಿಕ ಸೇರಿದಂತೆ ರಷ್ಯಾ, ಇಸ್ರೇಲ್, ಫ್ರಾನ್ಸ್, ಜಪಾನ್ ಅನೇಕ ರಾಷ್ಟ್ರಗಳು ಇವತ್ತು ಭಾರತದ ಬೆಂಬಲಕ್ಕೆ ಯಾಕೆ ನಿಂತಿದ್ದಾವೆ ಅಂದರೆ, ಎಲ್ಲವೂ ಕೂಡ ಅಭಿವೃದ್ಧಿಯನ್ನು ಬಯಸ್ತಾ ಇದ್ದಾವೆ, ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ಬಯಸ್ತಾ ಇದ್ದಾವೆ ಎಲ್ಲ ರಾಷ್ಟ್ರಗಳು, ನಮ್ಮ ಭಾರತವೂ ಸೇರಿದಂತೆ. ಅದ್ರ ಜೊತೆಗೆ ಆಪರೇಷನ್ ಸಿಂಧೂರ್ ಮಾಡಿದಾಗ ಭಾರತದ ಶಕ್ತಿ ಸಾಮರ್ಥ್ಯ ಏನು, ಭಾರತದ ಸೈನ್ಯ ಮತ್ತು ಶಸ್ತ್ರಾಸ್ತ್ರಗಳ ಸಾಮರ್ಥ್ಯ ಏನು ಅನ್ನೋದು ಇವತ್ತು ಇಡೀ ಜಗತ್ತಿಗೆ ಗೊತ್ತಾಗಿದೆ. ನಾವು ಫ್ರಾನ್ಸ್ ಮತ್ತು ರಷ್ಯಾದಿಂದ ಅನೇಕ ಶಸ್ತ್ರಾಸ್ತ್ರಗಳನ್ನು, ಯುದ್ಧ ವಿಮಾನಗಳನ್ನು, ಕ್ಷಿಪಣಿಗಳನ್ನು ತರಿಸ್ಕೊಳ್ಬೋದು. ಆದರೆ ನಮ್ಮಲ್ಲೂ ಕೂಡ ಸ್ವದೇಶಿ ಕ್ಷಿಪಣಿಗಳನ್ನು ತಯಾರು ಮಾಡ್ತೀವಿ. ಬ್ರಹ್ಮೋಸ್ ಅಂತಹ ಕ್ಷಿಪಣಿಯಿಂದ ಇವತ್ತು ಇಡೀ ಜಗತ್ತಿಗೆ ಭಾರತದ ಸಾಮರ್ಥ್ಯ ಗೊತ್ತಾಗಿದೆ. ಅದ್ರ ಜೊತೆಗೆ ಬಲೂಚಿಸ್ತಾನದವರು ಪ್ರತ್ಯೇಕ ರಾಷ್ಟ್ರಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ.